ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನೂ ವಂದಿಸುವಂತವನಾಗಿದ್ದೇನೆ. Praise the Lord, shalom. ಈ ಬೆಳಗಿನ ಜಾವದಲ್ಲಿ ವಾಕ್ಯ ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಹದಿಮೂರನೇ ವಚನದಿಂದ ಹದಿನಾಲ್ಕನೇ ವಚನದವರೆಗೂ ಓದಿಕೊಂಡು ಸ್ವಲ್ಪತ್ತು ಧ್ಯಾನ ಮಾಡಿಕೊಳ್ಳೋಣ. ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ನಾಶನಕ್ಕೆ ಹೋಗುವ ಬಾಗಿಲು ದೊಡ್ಡದು, ದಾರಿ ಅಗಲವು, ಅದರಲ್ಲಿ ಹೋಗುವವರು ಬಹು ಜನ. ನಿತ್ಯ ಜೀವಕ್ಕೆ ಹೋಗುವ ಬಾಗಿಲು ಇಕ್ಕಟ್ಟು, ದಾರಿ ಬಿಕ್ಕಟ್ಟು, ಅದನ್ನು ಕಂಡುಹಿಡಿಯುವವರು ಸ್ವಲ್ಪ ಜನ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಇಕ್ಕಟ್ಟಾದ ಬಾಗಿಲಿನಿಂದ ಒಳಕ್ಕೆ ಹೋಗಿರಿ, ನಾಶನವಾದ ಬಾಗಿಲು ದೊಡ್ಡದು, ಅದರೊಳಗೆ ಹೋಗುವವರು ಬಹು ಜನ. ಇಕ್ಕಟ್ಟಾದ ದಾರಿಯಿಂದ ಹೋಗುವವರು ಸ್ವಲ್ಪ ಜನ. ಅದು ನಿತ್ಯ ಜೀವಕ್ಕೆ ಹೋಗುವಂತದಾಗಿದೆ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡುವಂತವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಜೀವಿಸುವಾಗ ಈ ಲೋಕದಲ್ಲಿ ಅನೇಕ ಜನರು ನಾಶನ ಮಾರ್ಗದಲ್ಲಿ ಪಾಪದ ಜೀವಿತವನ್ನು, ಈ ಲೋಕದಲ್ಲಿ ದೇಹದ ಬಯಕೆ, ಕಣ್ಣಿನ ಆಸೆ, ಬದುಕು ಬಾಳಿನ ಡಂಬ ಈ ಲೋಕದಲ್ಲಿ ಜೀವಿಸಿದವರಾಗಿ ಕೊನೆಗೆ ನಾಶನದ ಮಾರ್ಗದಲ್ಲಿ ಬಹುದೊಡ್ಡದಾದ ಬಾಗಿಲಿನ ಒಳಗೆ ಬಹು ಜನರು ಹೋಗುತ್ತಾರೆ ಎಂಬ ಒಂದು ರೀತಿಯಲ್ಲಿ ಈ ಲೋಕದಲ್ಲಿ ಅನೇಕ ಜನರು ಜೀವಿಸುವಂತವರಾಗಿದ್ದಾರೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಇಕ್ಕಟ್ಟಾದ ಬಾಗಿಲು, ಬಿಕ್ಕಟ್ಟಾದ ಬಾಗಿಲು, ಅದರೊಳಕ್ಕೆ ಹೋಗುವವರು ಸ್ವಲ್ಪ ಜನ, ಅದು ಕಂಡುಕೊಳ್ಳುವವರು ಕೂಡ ಸ್ವಲ್ಪ ಜನ ಎಂಬುದಾಗಿ ಈ ಒಂದು ದಿನದಲ್ಲಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಇಕ್ಕಟ್ಟಾದ ಮಾರ್ಗದಲ್ಲಿ ನಾವು ಹೋಗಬೇಕಾದರೆ ಅದು ನಿತ್ಯ ಜೀವಕ್ಕೆ ಹೋಗುವಂತ ಬಾಗಿಲಾಗಿದೆ. ನಾವು ಯಾವ ರೀತಿಯಾಗಿ ಆ ಬಾಗಿಲಿನೊಳಗಡೆ ಹೋಗಬೇಕೆಂಬುದಾಗಿ ನಾವು ಜೀವಿಸುವ ಕಾಲವೆಲ್ಲ ಪ್ರತಿನಿತ್ಯವೂ ಶಾಂತಿ, ಸಮಾಧಾನ, ಪ್ರೀತಿ, ಅನ್ಯೋನ್ಯತೆಯಿಂದ ಕರುಣೆ ಉಳ್ಳವರಾಗಿ, ದಯ ತೋರುವವರಾಗಿ, ಅನೇಕ ಜನರಿಗೆ ಮಾರ್ಗದರ್ಶಕರಾಗಿ ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಈ ಲೋಕದ ಜನರಿಗೆ ಬೆಳಕಿನ ಮಕ್ಕಳಾಗಿ ನಾವು ಜೀವಿಸುವಂತವರಾಗಬೇಕು. ಪರಲೋಕದಲ್ಲಿರುವ ತಂದೆ ಯೇಸು ಕ್ರಿಸ್ತನು ಸರ್ವ ಸೃಷ್ಟಿಕರ್ತನ ಆಜ್ಞೆಗಳನ್ನು ನಾವು ಕೈಕೊಂಡು ಯಾವಾಗಲೂ ಹಗಲಿರುಳು ಧರ್ಮಶಾಸ್ತ್ರವನ್ನು ಧ್ಯಾನಿಸುವವರಾಗಿ, ಎಡಬಿಡದೆ ಪ್ರಾರ್ಥಿಸುವವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಾಗ ಇಕ್ಕಟ್ಟಾದ ಮಾರ್ಗದಿಂದ ನಿತ್ಯ ಜೀವಕ್ಕೆ ನಾವು ಹೋಗುವುದಕ್ಕೆ ಸಾಧ್ಯವಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾಶನ ಮಾರ್ಗಕ್ಕೆ ಹೋಗುವಂತ ಜನರು ಬಹಳ ಇದ್ದಾರೆ. ಆ ನಾಶನ ಮಾರ್ಗದ ಬಾಗಿಲು ಬಹು ದೊಡ್ಡ ಎಂಬುದಾಗಿ ನಾವು ವಾಕ್ಯದಲ್ಲಿ ನೋಡಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ಈ ಲೋಕದಲ್ಲಿ ಯಾವ ರೀತಿಯಾಗಿ ನಾವು ಜೀವಿಸ್ತಾ ಇದ್ದೇವೆ? ನಾಶನದ ಮಾರ್ಗದಲ್ಲಿ ಹೋಗುವುದಕ್ಕಾಗಿ ಅನೇಕ ಜನರುಗಳಿದ್ದಾರೆ. ಆ ಜನರ ಗುಂಪಿನಲ್ಲಿ ನಾವು ಜೀವಿಸ್ತಾ ಇದ್ದೇವಾ? ಇಕ್ಕಟ್ಟಾದ ಮಾರ್ಗದಿಂದ ನಿತ್ಯ ಜೀವಕ್ಕೆ ಹೋಗುವಂತ ಮಾರ್ಗಕ್ಕಾಗಿ ನಾವು ಈ ಲೋಕದಲ್ಲಿ ಆ ಗುಂಪಿನವರೊಟ್ಟಿಗೆ ಸೇರಿ ನಾವು ಜೀವಿಸ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮ ಎದುರುಗಡೆಗೆ ಎರಡು ಮಾರ್ಗಗಳಿದೆ. ದೊಡ್ಡದಾದ ಮಾರ್ಗವಿದೆ, ಚಿಕ್ಕದಾದ ಮಾರ್ಗ ಇದೆ. ದೊಡ್ಡದಾದ ಮಾರ್ಗದಿಂದ ನಾವು ಹೋಗುವಾಗ ನಾಶನ ಮಾರ್ಗಕ್ಕೆ ಹೋಗಿ ನರಕದಲ್ಲಿ ಬೀಳುವಂತವರಾಗಿದ್ದೇವೆ. ಚಿಕ್ಕ ಮಾರ್ಗದಿಂದ ಹೋಗುವಾಗ ನಿತ್ಯ ಜೀವಕ್ಕೆ ಹೋಗಿ ಪರಲೋಕದಲ್ಲಿ ತಂದೆ ಒಟ್ಟಿಗೆ ನಾವು ಸೇರಿ ಸಂತೋಷವುಳ್ಳವರಾಗಿದ್ದೇವೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ಈ ಒಂದು ದಿನದಲ್ಲಿ ನಾವು ನಿತ್ಯ ಜೀವಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವಾ? ನಾಶನ ಮಾರ್ಗಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವಾ? ಈ ಒಂದು ದಿನದಲ್ಲಿ ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ನಾವು ನಿತ್ಯ ಜೀವಕ್ಕೆ ಹೋಗಬೇಕೆಂಬುದಾಗಿ ನೋಡುವಾಗ ಪ್ರತಿನಿತ್ಯವೂ ಕರ್ತನ ಸಮ್ಮುಖವನ್ನು ಬಯಸುವಂತವರಾಗಬೇಕು. ಉದಯ ಕಾಲದಲ್ಲಿ ಆತನ ಪಾದದಲ್ಲಿ ಅವರಲ್ಲಿ ಕೂತುಕೊಂಡು ನಮ್ಮ ದಿನನಿತ್ಯದ ಆತ್ಮಿಕ ಆಹಾರ, ದಿನನಿತ್ಯದ ಆತ್ಮಿಕ ವಾಕ್ಯಗಳು ಏನಿದೆ ಎಂಬುದಾಗಿ ನಾವು ಧ್ಯಾನಿಸುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿ ಉಳ್ಳ ದೇವ ಜನರೇ, ನಾವು ನಿತ್ಯ ಜೀವಕ್ಕೆ ಹೋಗಬೇಕೆಂಬುದಾಗಿ ನೋಡುವಾಗ ಪ್ರತಿನಿತ್ಯ ನಾವು ಕರ್ತನ ಸಮ್ಮುಖದಲ್ಲಿ ಸಮಯವನ್ನು ಕಳೆಯುವಂತವರಾಗಬೇಕು, ಪ್ರಾರ್ಥನೆ ಮಾಡುವಂತವರಾಗಬೇಕು, ನೀತಿಯ ಮಕ್ಕಳಾಗಿ ಜೀವಿಸಬೇಕು, ಈ ಲೋಕದ ಜನರಿಗೆ ಬೆಳಕಿನ ಮಕ್ಕಳಾಗಿ ಜೀವಿಸುವಂತವರಾಗಬೇಕು, ಯಥಾರ್ಥ ಮನಸ್ಸುಳ್ಳವರಾಗಿ ಜೀವಿಸಬೇಕು. ನಾವು ಈ ಲೋಕದಲ್ಲಿ ಜೀವಿಸುವ ಕಾಲವೆಲ್ಲ ಅನೇಕ ಜನರಿಗೆ ದಯ ತೋರುವಂತವರಾಗಿ, ಕರುಣೆ ಉಳ್ಳವರಾಗಿ, ಅನೇಕ ಜನರಿಗೆ ಮಮತೆ ತೋರಿಸುವಂತವರಾಗಿ, ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಯಾವ ರೀತಿಯಾಗಿ ಜೀವಿಸಿದರೋ ಅದೇ ರೀತಿಯಾಗಿ ಆತನ ಮಕ್ಕಳಾದಂತ ನಾವುಗಳು ಕೂಡ ಈ ಲೋಕದ ಜನರಿಗೆ ಪ್ರೀತಿ ತೋರುವವರಾಗಿ, ದಯೆ ತೋರುವವರಾಗಿ, ಕರುಣೆ ತೋರುವವರಾಗಿ ನಾವು ಈ ಲೋಕದಲ್ಲಿ ಜೀವಿಸುವಂತವರಾಗಬೇಕು. ಜೀವಿಸುವಾಗ ನಾವು ಧರ್ಮಶಾಸ್ತ್ರವನ್ನು ಯಾವಾಗಲೂ ಹಗಲಿರುಳು ಧ್ಯಾನಿಸುವವರಾಗಬೇಕು, ಎಡಬಿಡದೆ ಪ್ರಾರ್ಥಿಸುವಂತವರಾಗಬೇಕು. ಕರ್ತನಲ್ಲಿ ಪ್ರೀತಿಯುಳ್ಳ ದೇವಜನರೇ, ಈ ಲೋಕದ ಪಾಪದ ಮಾರ್ಗದಲ್ಲಿ ನಾಶನ ಮಾರ್ಗ, ಈ ಲೋಕದ ದೇಹದ ಬಯಕೆ, ಬದುಕು ಬಾಳಿನ ಡಂಬ, ಕಣ್ಣಿನ ಆಸೆ, ಇವೆಲ್ಲವುಗಳನ್ನು ನಾವು ಹೇಸಿ ತೊರೆದವರಾಗಿ ನಿತ್ಯ ಜೀವಕ್ಕಾಗಿ ನಾವು ಪ್ರಯಾಸ ಪಡುವಾಗ ಇಕ್ಕಟ್ಟಾದ ಮಾರ್ಗದಿಂದ ನಾವು ಪರಲೋಕಕ್ಕೆ ಹೋಗುವುದಕ್ಕೆ ಸಾಧ್ಯವಾಗುವಂತದಾಗಿದೆ. ಕರ್ತನಲ್ಲಿ ಪ್ರೀತಿಯುಳ್ಳ ದೇವ ಜನರೇ, ನಾವು ಈ ಒಂದು ದಿನದಲ್ಲಿ ಈ ಲೋಕದಲ್ಲಿ ಯಾವುದಕ್ಕಾಗಿ ಪ್ರಯಾಸ ಪಡ್ತಾ ಇದ್ದೇವೆ? ನಮ್ಮನ್ನೇ ನಾವು ಪರೀಕ್ಷೆ ಮಾಡಿ ನೋಡಿಕೊಳ್ಳೋಣ. ಕರ್ತನು ಈ ವಾಕ್ಯ ನಮ್ಮೆಲ್ಲರ ಆತ್ಮೀಯ ಆಶೀರ್ವದಿಸಲಿ. ಆಮೇನ್.